ಪ್ರಯತ್ನ ಮಾಡಿ ಟಿಕೆಟ್ ತೊಗೊಂಡು ಬೆಳಗಾವಕ್ಕ ಅವ್ರ ಅಪ್ಪ ಹೋಯ್ತಾನದು. ಪಂಚಾರ್ ಆಗಲೆಕ್ಕ, ಎಣ್ಣೆ ಕಮ್ಮು ಬೀಳಲೆಕ್ಕ, ಡೀಸೆಲ್ ಆಗಲೆಕ್ಕ, ಯಾನ್ ಯಾಕಾಗಲ್ದು?
ಆ ಗಾಡಿ ಕೆಟ್ಟ.
ಹಂಗ ಜಗತ್ತದಲ್ಲಿ ಪ್ರಯತ್ನಕ್ಕ ಬಲಾದ ಪರಸು, ಹುಲ್ಲ ಕಡ್ಡಿ ಕತ್ತಿ ಹೇಳಬೇಡ ಇಲ್ಲಿ. ಇಲ್ಲಿ ಸಬನೆ ಪ್ರಾರ್ಥನೆ, ಪ್ರಯತ್ನ ಇನ್ನೊಂದು ಪ್ರಾರಬ್ಧ.
ಹಾ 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 ಡಾಕ್ಟರ್ಗೆ ಬಂದು ನಿಂತು ನೋಡ್ರಿ ಈಗ.
ಸರ್ವಜ್ಞ ಕವಿ ಹೇಳ್ತಾನ, ತನ್ನ ನೋಡಲೆಂದು ಕನ್ನಡಿಯು ಕರೆಯುವುದೇ,
ಏನಂತ? ಏನು ತನ್ನ ನೋಡಲೆಂದು ಕನ್ನಡಿಯು ಕೈ ಮಾಡಿ ಕರೆಯುವುದೇ,
ತನ್ನಲ್ಲಿ ಜ್ಞಾನ ಇರುವ ಮನುಜನು ತನ್ನನ್ನು ಕರೆಯುವನೇ ಸರ್ವಜ್ಞ.
ಹಾ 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 ಹೌದು, ಕನ್ನಡಿಯಂತೆ ತೆರ ನೋತಾನವ.
ನಿಮ್ಮ ನೋಡ್ರಿ, ಇನ್ನೊಂದು ಮಾತು ಯಾರು ಮಾತಾಡಬಾರ್ದ್ರಿ, ಈ ಕಡೆ ಈ ಕಡೆ ಲಕ್ಷ್ಯ ಇರ್ಲಿ. ಕನ್ನಡಿ ನಿಮಗ ಕರಿತದೇನ್ರಿ?
ನೀನು ಮಕಾಟ ನೋಡ್ಕೋಬಾ.
ನಿಮ್ಮ ನಿಮ್ಮ ಮೋತಿ ನೋಡ್ಕೊಬರ್ರಿ ಅಂತ ಹೇಳಿ ಕನ್ನಡಿ ಕರಿತದ?
ಯಾರಿಗೆ ಕರೆದೇ ಇಲ್ಲದು.
ಯಾರಿಗಾರ ಕರ್ದದಿ ಭೂಮಿ ಮ್ಯಾಗ?
ಇಲ್ಲ,
ಕರೆದಿಲ್ಲ. ನಿನಗ ಘಾನ್ ಹತ್ತಿತ್ತು, ನಿನ್ನ ಮುಖ ನೋಡ್ಬೇಕಾದ್ರೆ ನೀನೇ ಹೋಗಲ್ಲಿ.
ಆ ಕನ್ನಡಿ ಇದ್ದಲ್ಲಿಗೆ
ಏನ ಕನ್ನಡಿ ನಿನ್ನ ಹತ್ತಿರ ಬರ್ತದ?
ಏ ಅವು ಒಂದೊಂದು ರೂಪಾಯಿ ಮೊದಲು ಬರ್ತಿದ್ದು ಕಿಶದಾಗ ತೊಗೊಂಡು ತಿರುಗಾಡ್ತಿದ್ದೆವು.
ಏ, ಅದು ಆದ್ರೂ ನೀನೇ ನೋಡ್ಬೇಕು.
ಹಾ ಹಾ
ಅದರಂತೆ ಪ್ರಯತ್ನದಿಂದ ಕನ್ನಡಿ ಅಲ್ಲಿ ಅದು ಅಲ್ಲಿಗೆ ಹೋಗು.
ಅಂದಕ್ರ ನಾ ಯಾರು
ನಾ ಯಾರು ನಿನ್ನ ಮುಖದಲ್ಲಿ ಘಾನ ಬಿದ್ದುದೆಲ್ಲ ತೆಗೆದು ಕೊಡ್ತದೆ. ಯಾರು? ಕನ್ನಡಿ.
ಹಿಂಗಿಂಗ್ ಬಿದ್ದದ ಹೇಳ್ತದ ಸ್ವಚ್ಛಿ.
ಹೆಂಗ ಕನ್ನಡಿ ಅಲ್ಲಿ ನಿನ್ನ ಮುಖ ನೋಡ್ಕೊಳಕ್ಕ ನೀ ಹೋಗ್ತಿ, ನಿನ್ನಲ್ಲಿ ಆತ್ಮ ಜ್ಞಾನ ಪಡಿಬೇಕಾದ್ರೆ ಗುರುವಿನ ಹಂತಿಲ್ಲಿ ಹೋಗು.
ಹೌದು, ಇದು ನಿನ್ನ ಕಾರ್ಯ ಅದ.
ಇದು ನಿನ್ನ ಕಾರ್ಯದ.
ಏನೇ ಪ್ರಯತ್ನ ಮಾಡಿ ಹೋಗು.
ಪ್ರಯತ್ನ ಮಾಡಿ ಹೋಗು ಕನ್ನಡಿ ಹಂತಿಲಿ ಪರ್ಸು.
ಆ ಬಸ್ಸಿಗೆ ಟಿಕೆಟ್ ತಗೊಂಡು ಕುಂಡ್ರು ಬೇಕಾದಷ್ಟು ಪ್ರಯತ್ನ ಮಾಡಿ.
ನೀ ನಿನ್ನ ಮಾರಿಗೆ ಘಾನ್ ಹತ್ತದು ಕನ್ನಡಿ ಹೇಳ್ತದ.
ಹೌದು,
ನನ್ನ ಭೋಗದಾಗ ಇದ್ದಂಗ ಆಗಲಿ ಅಂತ ಹೇಳಿ ಮನ್ಯಾಗ ಕೂತ್ರಿ ಅಂದ್ರೆ ನಿನ್ನ ಮುಖದ ಗೊತ್ತಾಗ್ತದ.
ಮುಖದ ಗೊತ್ತು, ಹೊರ ಮುಖದ ಗೊತ್ತಾಗೋದಿಲ್ಲ, ಒಳ ಮುಖದ ಗೊತ್ತಾಗೋದಿಲ್ಲ.
ಪ್ರಯತ್ನ ಮಾಡು, ಮನಿ ಒಳಗಿಂದ ಪ್ರಯತ್ನ ಮಾಡಿ ಎಲ್ಲಿ ಕೇರೂರು ಬಸ್ ಸ್ಟ್ಯಾಂಡ್ಗೆ ಹೋಗು.
ಏನ್ ರೈಲ್ವೆಲೆ ಹೋಗತ್ತೀರೇ, ಏನ ಟಮ್ ಟಮ್ಮಿಲೆ ಹೋಗತ್ತೀರೇ,
ಯಾಕ್ರಿ? ನಿನ್ನ ಮನೆಯೊಳಗಿಂದ ಪ್ರಯತ್ನ ಮಾಡಿ ಕೇರೂರು ಬಸ್ ಸ್ಟ್ಯಾಂಡ್ಗೆ ಹೋಗು. ಕೇರೂರು ಬಸ್ ಸ್ಟ್ಯಾಂಡ್ದಾಗ ಹೋಗಿ ಬಸ್ಸಿಗೆ ಹತ್ತು, ಅಲ್ಲಿ ಮಾಡು.
ಅಲ್ಲಿ ತನ ಪ್ರಯತ್ನ ಮಾಡು.
ಹೋಗಿ ಅವನ ಕೈಲೆ, ಕಂಡಕ್ಟರ್ನ ಕೈಲೆ ಟಿಕೆಟ್ ತೋಳ್ತನ ಪ್ರಯತ್ನ ಮಾಡು.
ಟಿಕೆಟ ಮಾಡು ಮಾಡು.
ಪ್ರಯತ್ನ ಮಾಡಿ ಟಿಕೆಟ್ ತೊಗೊಂಡು ಬೆಳಗಾವಕ್ಕ ಅವ್ರ ಅಪ್ಪ ಹೋಯ್ತಾನದು. ಪಂಚಾರ್ ಆಗಲೆಕ್ಕ, ಎಣ್ಣೆ ಕಮ್ಮು ಬೀಳಲೆಕ್ಕ, ಡೀಸೆಲ್ ಆಗಲೆಕ್ಕ, ಯಾನ್ ಯಾಕಾಗಲ್ದು?
ಆ ಗಾಡಿ ಕೆಟ್ಟಂದ್ರೆ ಇನ್ನೊಂದು ಗಾಡಿ ತಂದು ಹೋಯ್ತಾರ
ಯಾಕ್ರಿ? ಅವ ಅವ ಡ್ರೈವರ್ದು ಮತ್ತು ಕಂಡಕ್ಟರ್ನ ಕೆಲಸ ಅದದು. ಎಣ್ಣೆ ಆಗಲಿ, ಪಂಚರ್ ಆಗಲಿ, ಗಾಡಿ ಕೆಡಲಿ, ನಿನಗೆ ಒಯ್ದು ಬೆಕ್ಕಾದಾಲಿ ನಿನಗೆ ಒಯ್ದು ಬೆಳಗಾವ್ಗೆ ಹಚ್ಚುದು ಅವ್ರದ್ದು ಕೆಲಸ.
ಬೇಕಾದ ಅಲ್ಲಿ. ಖರೆ ಪ್ರಯತ್ನ ಮಾಡಿ ಹೋಗಿ ಟಿಕೆಟ್ ತೊಳೆದು ನಿನ್ನ ಕೆಲಸ.
ಇಲ್ಲಿ ಮನೆಯಿಂದ ಎದ್ದು ಪ್ರಯತ್ನ ಮಾಡಿ ಗಾಡಿ ಹಿಡಿ ಟಿಕೆಟ್ ತಗೋ. ಅದರಂತೆ ಹೆಂಗ ನಿನಗೆ ಟಿಕೆಟ್ ಸಿಕ್ತಂದ್ರೆ ಬೆಳಗಾವಿ ಸಿಗ್ತದ, ಹಂಗ ಪ್ರಯತ್ನ ಮಾಡು, ಪರಮಾತ್ಮನ ಗುರುವಿನ ಟಿಕೆಟ್ ತಗೋ.
ಗುರುವಿನ ಕೈಯಾರೆ ಟಿಕೆಟ್ ತೋ.
ಸೋತ್ರಿ ಬ್ರಹ್ಮನಿಷ್ಠ ಗುರುವಿನ ಕೈಲಿ ಟಿಕೆಟ್ ತಗೊಂಡಿ
ಏನೇ ಪ್ರಯತ್ನ ಮಾಡಿ ಗುರು ಟಿಕೆಟ್ ಕೊಟ್ಟ ಅಂದ್ರೆ ನಿನಗ
ಮೋಕ್ಷ ಸಿಕ್ತೆ, ಬೆಳಗಾವಿ ಸಿಕ್ತೆ. ಇದು ತಿಳ್ಕೊ. ಎಲ್ಲಿದಾರೆ ತಂದೀವಿ ಗಡಿಗೆ ಬಡಿತಾನತ್ ನೋಡ್ರಿ, ಒಳಗ ಕೈ ಇಟ್ಟು
ಏನು ಬಡುಡಿಕಪ್ಪ.
ಗಡಿಗಿ ಬಜಾರ್ದಾಗ ಮಾರ್ತಿರತ್ತ.
ಹೌದು,
ತುಕಾರಾಮ ಮಾರ್ತಿದ ಗಡಿಗಿ ಶಂಬರ್ ರೂಪಾಯಿಗೊಂದು.
ಶಂಬರ್ ರೂಪಾಯಿಗೆ ಒಂದು.
ಮತ್ತೊಬ್ಬಾಕಿ ಅಲ್ಲಿ ಹೆಣ್ಮಗಳು ಮಾರ್ತಾಳ,
ನಮ್ ನಮ್ಮ ಪರ್ಸು ಅಂತವ್ರು ಮಾರವ್ರಿ ಅಲ್ಲ,
ಈ ಪರ್ಸುನ್ ಅಂತವ್ರು ಇಪ್ಪತ್ತು ರೂಪಾಯಿಗೊಂದು.
ಎಷ್ಟು ಸಸ್ತ ಹಚ್ಚಾರ ತಿನ್ನ ಗಡಿಗೆ.
ನಮ್ಮ ಚೇರ್ಮನ್ ಅಂದ್ರತ್ರಿ,
ಅದಕ್ಕೆ ಹದಿನಾರು ತುಕುಡಿ ಆಗ್ಯಾವ ಅವು.
ನಮ್ಮ ಕಮಿಟಿ ಚೇರ್ಮನ್ ಹತ್ರ ಅಮೋಘ ಕಮಿಟಿ ಚೇರ್ಮನ್ರು, ಏನೋ ಪರ್ಸು ಇಲ್ಲಿ ಗೋರಾ ಕುಂಬಾರ ಮಾರ್ತಾನ,
ಹಾ, ಶಂಬರ್ ರೂಪಾಯಿಗೆ ಒಂದು.
ಮತ್ತೆ ನಿನ್ನೂ ಎಂತವ ಇಪ್ಪತ್ತು ರೂಪಾಯಿ ತಂದಿದ್ದೀರಿ ನೀ ಅಂದ್ರತ್.
ಹಾ ಹಾ ಏ ನಾ ಮಾ ನಾ ಮನಗಂಡ ಸಸ್ತಾದಾಗ ಮಾರ್ಲತ್ತಿದ್ ನನಗೆ ಯಾಕೆ ಕೇಳ್ತೀರಿ, ಅಲ್ಲಿ ಕೇಳ್ರಿ ಹೋಗಿ ಅಂದತ್ತವ.
ಹಾ, ತುಕಾರಾಮಗೆ ಜಗಳ ತೆಗದ. ಅವಾಗ ಇವನು ಮಾತು ಕೇಳಿ ಅಲ್ಲಿ ಹೋದತ್ತ, ಏನೋ ತಮ್ಮ ಇಪ್ಪತ್ತು ರೂಪಾಯಿಗೆ ಒಂದು ಪರ್ಸು ಕೊಡ್ತಾನ, ಮತ್ತು ನೀ ಶಂಬರ್ ರೂಪಾಯಿ ಹೇಳ್ತಿಯಲ್ಲ
ನಿನ್ನ ಗಡಿಗೆ ಏನದ ಅಂಥದ್ದು.
ಯಾಕ್ರಿ? ತುಕಾರಾಮನ ಗಡಿಗೆ ಇಲ್ಲಿ ಕೇರೂರಾಗ ತುಕಾರಾಮನ ಗಡಿಗೆ ನೂರು ರೂಪಾಯಿ ಅದ, ಪರ್ಸುನ ಗಡಿಗೆ ನಿಂದು
ಹಾ, ಇಪ್ಪತ್ತು ರೂಪಾಯಿ ಕೇವಲ.
ಇಲ್ಲೇ ಜಗಳ ನಡೀತ್ ನೋಡ್ರಿ. ಚೇರ್ಮನ್ ಬಂದ ಅಂದ ನನಗೆ, ಕೇರೂರು ಚೇರ್ಮನ್, ಏನ್ರಿ ಮಹಾರಾಜ್ರ ನೀವು ಶಂಬರ್ ರೂಪಾಯಿ ಹೆಂಗೆ ಅಡ್ಡು ಮಣ್ಣಿನ ಅವ ಅಂದವ.
ಹಾ ಹಾ ಹಾ
ನಿಮ್ಮದು ಮಣ್ಣಿಂದೆ ಅದ, ಪರ್ಸುಂದು ಮಣ್ಣಿದೆ ಅದ ಅಂದ ತುಕಾರಾಮ ಮಹಾರಾಜ್ರ ಅಂದ್ರತ್ತ, ಓ ಚೇರ್ಮನ್ರ ಗಡಿಗೆ ಮಣ್ಣಿನ ಅಡ್ಡು ಹಂಗೆ ಅವ, ಅವ್ ಗಡಿಗೆ ಮಾಟ್ ನೋಡ್ಬ್ಯಾಡ್ರಿ, ಜರ ಬಾರಿಸಿ ನೋಡ್ರಿ ಅಂದತ್ತವ.
ಆಗಳೇ ಪರ್ಸು ಬಾರಿಸ್ತಿದ್ ನೋಡ್ರಿ
ಬಾರಿಸ್ತಿದ ಬಾರಿಸಿ ನೋಡ್ರಿ ಹಿಂಗತ್ತಾರ ತುಕಾರಾಮ ಮಹಾರಾಜ್ರ ಅಂತ ಹೇಳಿ ಇವ ಗಡಿ.
ತುಕಾರಾಮ ಮಹಾರಾಜರ ಗಡಿಗೆ ತಗೊಂಡು.
ಇವರು ನಮ್ಮ ಕೇರೂರು ಚೇರ್ಮನ್ರ ಬಾರ್ಸದ್ರತ್ರಿ ಗಡಿಗೆ.
ಹಾ ಹಾ
ಬಾರ್ಸದ್ರ ಏನ್ ಮಾಡ್ತಿತ್ತು ಗಡಿಗೆ?
ಹಾ
ವಿಠಲ ವಿಠಲ ವಿಠಲ
ತುಕಾರಾಮ ಮಹಾರಾಜರ ಗಡಿಗೆ.
ಅಂದ ತುಕಾರಾಮ ಮಹಾರಾಜ ಅಂದತ್ತ, ಅವ ಇಪ್ಪತ್ತು ರೂಪಾಯಿ ಕೊಡ್ತಾನ ಪರ್ಸುನ್ ಇಟ್ಟು ನೋಡ್ರಿ ಅಂದತ್ತ.
ಹಾ, ಅವು ಎಷ್ಟು ತುಕುಡಿ ಆಗು ಗಡಿಗೆ ಅವ ಎಂತಾವ ಅವ.
ಅಲ್ಲಿ ಒಂದು ತೊಗೊಂಡು ಅದಕ್ಕೆ ಬಡದ್ರತ್ರಿ, ಅದು ಕೊಟ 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 ಮಾಡ.
ಹಾ, ಹದಿನಾರು ತುಕುಡಿ ಚಾಲುನೆ.
ಅದರಂತೆ
ಇಂಥ ಗಡಿಗೆ ತೊಗೊಂಡು ಹೊಂಟಿರಿ
ಇಂಥ ಗಡಿಗೆ ತೊಗೊಂಡು ಎಲ್ಲಿಗೆ ಹೊಂಟಿದೆಪ್ಪ? ಏಸು ಗಡಿಗೆ ಅದನ್ನು ಮಣ್ಣಿಂದೆ ಅದ, ಮಣ್ಣಿಂದ ಅಲ್ಲೇನು
ನೀವು. ಅಂಥ ಗಡಿಗೆ ತೊಗೊಂಡು ನಿಮ್ಮ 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 ತಾನ ಮತ್ತ
ಏಸು ದಿನ ಮಾಡವನಿ ಕಿಮ್ಮತ್ ಮಾಡ ಗಡಿಗಿದು. ಹಂಗ ಜಗತ್ತದಲ್ಲಿ ಪ್ರಯತ್ನಕ್ಕ ಬಲಾದ ಪರಸು, ಹುಲ್ಲ ಕಡ್ಡಿ ಕತ್ತಿ ಹೇಳಬೇಡ, ಇಲ್ಲಿ ಪ್ರಾರಬ್ಧ ಹಿಡಿದಿವಿ. ನಮ್ಮ ಭಾರತ ದೇಶದ ಸ್ವಾತಂತ್ರ್ಯ ತಂದರು ಮಹಾತ್ಮ ಗಾಂಧಿ.
ಎಷ್ಟು ಪ್ರಯತ್ನ ರೀ.
ಏನ್ರಿ ಭೋಗಿತ್ತೇನ್ರಿ ಅದು?
ಆ ರೀ
ಹಾ ನೋಡ ಪಟ್ಕದ ಕಾಕ
ಏನು ಉಪ್ಪಿನ ಸತ್ಯಾಗ್ರಹ ಮಾಡ್ದ, ಪ್ರಯತ್ನ ಮಾಡ್ದವ ಏನು ಪ್ರಾರಬ್ಧ ಮಾಡ್ದ.
ಮಾಡಿದ್ರಲ್ಲ, ಭೋಗದಾಗಿದ್ದಂಗೆ ಆಗ್ತದೆ. ನಮ್ಗೆ ಅದಕ್ಕೆ ಬೇಕು? ನಾವೊಬ್ಬ ಬ್ಯಾಲಿಸ್ಟರ್ ವಕೀಲಿದ್ದ, ಬೇಡದಟ್ಟು ಪಗಾರದ ನನಗೆ ಇದೆಲ್ಲ ಯಾಕೆ ಗದ್ದಲಕ್ಕೆ ಬೀಳ್ಬೇಕಂತೇಳಿ ಗಪ್ ಕೂತ ಭೋಗದಾಗಿದ್ದಂಗೆ ಆಗ್ತದ ಹೇಳಿ.
ಆ ಸಿದ್ರ ಸಿದ್ದರಾಮಯ್ಯ ನಮ್ಮ ಸಿ ಎಮ್ ಐದನೇ ಸಾಲಿ ಕಲ್ತಾನಂತ. ಅಯ್ಯೋ ಅಯ್ಯೋ ನೋಡ್ರಿ ಇವ.
ಐದನೇತಿ ಶಾಲೆ ಅಂದ
ಐ ನೀನು ಕೇಳ್ಸ್ಯಾದಿಲ್ಲ ಅಂದಾನಿಲ್ಲಪ್ಪ.
ನಾ ಕಡೆ ಹೋಗಿದ್ ಬರ್ರಿ,
ಅವ ಇವನಿಗೆ ಯಾರು ಹೆಂಗ್ ತಂದಿರಿ ಇವನಿಗೆ ಇಲ್ಲಿ?
ಮತ್ತೆ ಹೇಳ್ರಲ್ಲ ಇವ್ರಿಗೆ.
ಯಾರ್ದಾರಿ ಅಬ್ರು ಕಳ್ದೆ ಹುಚ್ಚ?
ಹಾ
ಏಯ್ ನೀವು ಹಂಗ ಹಂಗ ಹುಚ್ಚನಾಗ ಮಾತಾಡ್ಬೇಡ್ರಿ ಯಾರು. ಅವ ಐದನೇ ಸಾಲಿ ಕಲ್ತಾನ ಸಿದ್ದರಾಮಯ್ಯ ತಂದಾನ, ಹಂಗ ಹುಚ್ಚನಾಗಿಲ್ಲ, ಹಂಗ ಮಾತಾಡಬೇಡ
ನಾವು ಮಾತಾಡಕ್ರ ಶಾಂತಿ ಇರೋದು, ನಡು ಕೈ ಹಾರಿಸಿದ್ರೆ ಕೆಲಸ ಕೊಡಲ್ಲ,
ನೋಡು. ಮಾತ್ ಹೋಗಿತ್ತಂದ್ರ ಹೋಗ್ಯದ ಅನ್ಬೇಕು.
ಒಪ್ಕೋಬೇಕು.
ಅವ ಒಬ್ಬ ವಕೀಲ ಅದಾನ, ಎಲ್ಲಾರು ಬೇಕಾದಟ್ಟು ಬೇಕಾದ ಮಾಡಿದ್ರ ಅವನು ಅವನ ಕೈ ತಳಗ್ ಬೀಳ್ಗುಡಲ್ಲ, ಇನ್ನ ಅವನ ಅಂತ ಶಕ್ತಿ ಅದ. ನೀ ಏನಾರು ಮಾತಾಡ್ತಿ ಅಂದ್ರೆ ಏನ್ ಹೇಳುದು? ಹಂಗ ತರ್ಕಿಲೆ ಮಾತಾಡ್ಬೇಕು. ಐದನೇ ಸಾಲಿ ಕಲ್ತಾನ ಸಿದ್ದರಾಮಯ್ಯ ತನಬೇಡ. ಹಾ ಐದನೇ ಹೋಗ್ಯಾನಲ್ಲ ಅವ, ಈಗ ವಕೀಲ ಅದಾನ. ಹಂಗ
ಲಾ ಲಾ ಓದ್ಕೊಂಡನತ್ ನೋಡ್ರಿ ಲಾ ನಾ ಹೇಳುದಾರೆ ಬರೋದು.
ಅದಕ್ಕ ಜಗತ್ತದೊಳಗೆ ಪ್ರಯತ್ನ ಮಾಡಿದ್ರು ಮಹಾತ್ಮ ಗಾಂಧಿ. ಹೆಂಗ ಮಾಡಿದ್ರು ಕೇಳು. ಬಂದು ಬ್ರಿಟಿಷರು ಏನ್ ಮಾಡಿದ್ರಿ, ಎಲ್ಲರಿಗ ಹತ್ತತ್ತು ಮಿನಿಟ್ ಮಾತಾಡ್ಲಕ್ಕ ಎದಕಿ ಮ್ಯಾಗ ಬಿಡ್ತಿರು.
ಹಾ ಹತ್ತತ್ತು ನಿಮಿಷ
ಹಾ ಗಾಂಧಿ ಅವ್ರಿಗೆ ಬಂದ್ರತ್ರ ಎದಕಿಗೆ.
ಇವತ್ತು ಬಂದು ನೋಡ್ರಿ ಹುಲಿಗಳು
ಗಾಂಧಿ ಅವ್ರು ಬರೋಣ ಬ್ರಿಟಿಷರು ಏನ್ ಮಾಡಿದ್ರತ್ತ, ಗಾಂಧಿ ಅವ್ರಿಗೆ ಮೂರೇ ಮಿನಿಟ್ ಅಂದ್ರತ್ತ.
ಹೊಟ್ಟೆ ಮಾತಾಡ್ಲಕ್ಕ
ಬ್ರಿಟಿಷರು ಎಲ್ಲ ಒಕ್ಕಟ್ಟಿತ್ತು, ಎಲ್ಲರಿಗ ಹತ್ತತ್ತು ಮಿನಿಟ್ ಟೈಮ್ ಖರೆ, ಗಾಂಧಿಗೆ ಮಾತ್ರ ಎದಕಿ ಮ್ಯಾಗ ಮಾತಾಡ್ತೀನಿ ಅಂದ್ರೆ ಮೂರು ಮಿನಿಟ್.
ಅಟ್ರದಾಗೆ ಅವ ಏನು ಹೇಳ್ತಾನೆ.
ಅವ ಎಟ್ಟರದಾಗ ಏನ್ ಹೇಳ್ತಾನೆ ಹೇಳಿ ಭಾರತದ ಬಗ್ಗೆ, ಇಲ್ಲಿ ಅವನಿಗೆ ಪಾಳಿ ಇಲ್ಲ ಅಂದ್ರ.
ಹೌದು.
ಅವಾಗ ಗಾಂಧಿ ಏನಂದಾನ, ಮೂರೇ ಮಿನಿಟ್ ಕೊಡ್ರಿ ಟೈಮ್ ಅಂದ.
ಹಾ ಹಾ ಅಟ್ರದಾಗೇನ ಜನರಿಗೆ ಏನು ಸಂದೇಶ ಕೊಡ್ಬೇಕು ಕೊಟ್ಟ ಕಡೆ ಕಾತಿ ನಾವು.
ಲಕ್ಷ ಲಕ್ಷ ಜನ ಕುಡ್ದದ, ಮೂರೇ ಮಿನಿಟ್ದಾಗ ನಾ ಏನು ಕೊಡ್ಬೇಕು ಜನರಿಗೆ ಕೊಡ್ತೀನಿ ಬಿಡ್ರಿ ಪಾಳಿ ಅಂದ.
ಹೌದು.
ಮೂರೇ ಮಿನಿಟ್ದಾಗ ಜಗತ್ತೆ ಗೆದ್ದನ್ ಹೇಳಿ.
ಹೆಂಗ ಹೆಂಗ್ರಿ?
ಹೆಂಗ ಕೇಳ್ರಿ, ಒಂದು ಮೂರು ಇಸ್ಪೇಟೆಯಲ್ಲಿ ತೊಗೊಂಡ,
ಹಾಂ ಹಾಂ ಯಾವ್ಯಾವವು?
ಒಂದು ಗುಲ್ಯ, ಒಂದು ರಾಜ್ಯ, ಒಂದು ಎಕ್ಕ, ಇವು ಮೂರು ತೊಗೊಂಡು ಎದಕಿ ಮ್ಯಾಗೆ ಏರ್ದ.
ಹಾಂ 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 ಹೌದು.
ಹಿಂಗ
ನೀವು ಯಾವಾಗ ಹಿಂದೆ ಇಸ್ಪೇಟ್ ಆಡಿರಿ ಏನು?
ಏ ನಿಮ್ಮಂಥವ್ರ ಗುರುಗಳ ಬಾಯಿಲಿ ಕೇಳಿ ಹೇಳುವುದದ,
ಹಾಂ ನಾ ಅದು ಒಂದು ಹಿಂಗೆ ಸೀರಿಯಲ್ ವೈಸ್ ಹೇಳತ್ತೀರಿ ಅದಕ್ಕಂತ ನಾ.
ಅದು ಕೇಳು.
ಹಾಂ
ಹಿಂಗ ಜನ ಕೂಡಿತ್ತು, ಮೂರೇ ಮಿನಿಟ್ ಮ್ಯಾಗ ಮುಗಿಸ್ಬೇಕಲ್ರಿ.
ಹಾಂ ಹೌದಲ್ರಿ ಮತ್ತೆ.
ಜನರಿಗೆ ತೋರ್ಸೋದು ಗುಲ್ಯ, ಲಕ್ಷ ಜನ ಐತಿ ಏನದತ್ ಕೇಳ್ದ ಗಾಂಧಿ ಅವರು, ಇದು ಗುಲ್ಯ ಆದ್ರಿ ಅಂತ ಹೇಳಿ ತಾಳಿ ಹೊಡೆದ್ರು.
ಹಾಂ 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 ಹಾಂ
ಏನಂದ, ಈ ಬ್ರಿಟಿಷರು ನಮ್ಮ ಭಾರತ ದೇಶ ಗುಲಾಮದಿಂದ ತೊಗೊಂಡಾರ ಅಂತ ಹೇಳಿ ಅದೊಂದು ಗುಲ್ಯ ತೆಳಗಿಟ್ಟ.
ಹಾಂ ಹಾಂ ಹಾಂ
ಅಂದ್ ಇನ್ನೊಂದು ತೋರಿಸದ.
ಯಾವುದು?
ಇದು ಏನದತ್ತ ಕೇಳ್ದ ರಾಜ.
ಹೌದು.
ಏನದ ರಾಜ? ರಾಜ ಅದನು ರಾಜ ಆದತ್ತ ಜನ ಎಲ್ಲ ಕೂಗ್ ಹೊಡಿತು. ನಮ್ಮ ದೇಶದ ಮ್ಯಾಗ ಈ ಮಕ್ಕಳು ರಾಜರಾಗ್ಯಾರ ಅಂತ ಹೇಳಿ ಅದೊಂದು ಇಟ್ಟ.
ಹಾ ಹಾ.
ನಮ್ಮ ದೇಶದ ಮ್ಯಾಗ ಈ ಮಕ್ಕಳು ರಾಜರಾಗ್ಯಾರ ಅಂತ ಹೇಳಿ ಅದು ಇಟ್ಟ. ಇನ್ನೊಂದು ಎಕ್ಕ.
ಎಕ್ಕ.
ಎಕ್ಕ ತೋರ್ಸದ. ಏನದ ಎಕ್ಕ ಅಂದ. ನೀವು ಎಲ್ಲಾರು ಎಕ್ಕಾರಿ ಗುಲ್ಲಾಕ ರಾಜ ಹೊಡೆದು ತೆಗೆದು ಸ್ವಾತಂತ್ರ್ಯ ತಗೋತೀನಿ ಅಂತ ಹೇಳ್ದ ಗಾಂಧಿ.
ಹೌದು ಹೌದು ಹೌದು.
ಇದು ಪ್ರಯತ್ನ ಮಾಡಿ ಏನ್ ಪ್ರಾ ಏನ್ ಮಾಡಿದು?
ನಾನು ಭೋಗದಾಗಿದ್ದಂಗೆ ಆತಂದ್ರೆ ಏನ್ ಗತಿ ಆತಿತ್ತು? ಇನ್ನ ತೊಗಲು ಬರ್ಕೊಲ್ಲಿ ತಳಸ್ಕೊಳ್ದೆ ಐತಿನ.
ಎಲ್ಲಿ ಅರ್ಥ ಮಾತಾಡಿದ್ ಗಡಿಗೆ ತಂದನತ್ತ ನೋಡ್ರಿ, ಒಳಗ್ ಕೈ ಇಟ್ಟು ಹೊಡಿತಾನತ್ತ.